ಆತ್ಮೀಯ kannada ಮನಸ್ಸುಗಳೇ, ಈ ಮಕ್ಕಳು ಹಾಡ್ತಾ ಇದ್ದಾಗ ಅವರು ಡಾಕ್ಟ್ರು, ಅವರು ಇಂಜಿನಿಯರು, ಅವರು ಸ್ಕಲ್ಪ್ಟರು, ಆರ್ಕಿಟೆಕ್ಟರು ಈ ಥರ ಏನಾದ್ರು ಯೋಚನೆ ಮಾಡ್ತಾಯಿದ್ರಾ? ಹಾಡು ಕೇಳ್ತಾ ಇದ್ವಿ. ಆ ಹಾಡಿನ ಮಾಧುರ್ಯದಲ್ಲಿ ಇದ್ದಂತಹ ಸಂಸ್ಕೃತಿಯನ್ನು, ಸಂಸ್ಕಾರವನ್ನು ನಾವು ಅನುಭವಿಸ್ತಾ ಇದ್ವಿ. ಇದು ಕಲಾವಿದರ ಲಕ್ಷಣ. ಕಲಾವಿದ ಪ್ರತಿಯೊಬ್ಬರನ್ನು ಒಳಗೊಳ್ಳುವ ಕ್ರಿಯೆಯನ್ನು ಮಾಡ್ತಾನೆ ಹೊರತು ಯಾರನ್ನು ಹೊರಗೆ ಇಡುವಂತಹ ಕೆಲಸ ಮಾಡೋಲ್ಲ. ಹಾಗೆಯೇ ಆಸ್ವಾದಿಸುವ ಕಲಾ ರಸಿಕ ಕೂಡ ಅವನು ಯಾರು, ಯಾವ ಜಾತಿ, ಯಾವ ಪಂಗಡ ಇತ್ಯಾದಿಗಳು ಯಾವುದನ್ನೂ ಕೇಳೋದಿಲ್ಲ. ಅವನಿಗೆ ಇಂಪಾದಂತಹ, ಅವನ ಮನಸ್ಸನ್ನು ಮೆದುವಾಗಿಸುವ, ಹದವಾಗಿಸುವಂತಹ ಯಾವುದೇ, ಅದು ಸಂಗೀತ ಇರ್ಬೋದು, ನೃತ್ಯ ಇರ್ಬೋದು, ನಾಟಕ ಇರ್ಬೋದು, ಒಂದು ಸಾಹಿತ್ಯ ಕೃತಿ ಇರ್ಬೋದು, ಯಾವುದೇ ಆಗಿರಲಿ, ಅದನ್ನು ಆಸ್ವಾದಿಸ್ತಾ ಇರ್ತಾನೆ. ಅದರ ಮುಖಾಂತರ ಸಂಸ್ಕೃತಿಯ ವಾಹಕನಾಗ್ತಾನೆ. ಇಂತಹ ಒಂದು ಅದ್ಭುತವಾದಂತಹ ಕ್ರಿಯೆಯನ್ನು ತನ್ನ ತೊಂಬತ್ನಾಲ್ಕನೆಯ ವರ್ಷದಲ್ಲಿ, ತೊಂಬತ್ನಾಲ್ಕನೆಯ ವರ್ಷ ಬಹಳ ಸುದೀರ್ಘವಾದ್ದು. ನಾವು ಇತ್ತೀಚೆಗೆ ಎಪ್ಪತ್ತೈದು ವರ್ಷಗಳನ್ನು ದಾಟಿದ್ದೇವೆ. ಯಾವ್ದು ಹೇಳಿ? ಸ್ವಾತಂತ್ರ್ಯವ ಅಲ್ವೇ? ಸ್ವಾತಂತ್ರ್ಯ ಬಂದೇ ಎಪ್ಪತ್ತೈದು ವರ್ಷ ಆಗಿದೆ. ನಮಗೆ ನಾವು ಯಾರು ಅಂತ ಇನ್ನೂ ಸರಿಯಾಗಿ ಗೊತ್ತಾಗಿಲ್ಲ. ಅಂಥದ್ರಲ್ಲಿ ತೊಂಬತ್ತು ನಾಲ್ಕು ವರ್ಷಗಳಲ್ಲಿ ತನ್ನ ಸಂಸ್ಕೃತಿಯನ್ನು, ತನ್ನ ಸಂಸ್ಕಾರವನ್ನು, kannada ಅಸ್ಮಿತೆಯನ್ನು ಸದಾ ಹಸಿರಾಗಿಟ್ಟುಕೊಂಡಿರುವ ಈ ತೊಂಬತ್ನಾಲ್ಕು ವರ್ಷದ ಯುವಕನಿಗೆ ನಾವು ನಿಜವಾಗಿಯೂ ಕೂಡ ಆಭಾರಿಗಳಾಗಿದ್ದೇವೆ. ಇದು ಯೋಗ ಯೋಗ. ತೆನ್ನೆ ಮನೆಯವರು ಅದನ್ನೇ ಯೋಗ ಯೋಗ ಅಂದರು, ಅದಲ್ಲ, ಇದು ಯೋಗ ಯೋಗ. ನಾವು ಹೀಗೆ ಇಲ್ಲಿ ಸೇರುವುದಿದೆಯಲ್ಲ, ಅದು ಯೋಗ ಯೋಗ. ನನಗಂತೂ ಖುಷಿ ಇದೆ, ಯಾಕೆಂದರೆ ನಾನು ಇಲ್ಲಿ ಅಳಿಯ, shivamogga ಅಳಿಯ, ಅದರಿಂದ ಬಂದ ಮೇಲೆ ನನ್ನ ಹೆಂಡತಿಗೆ ಭಾಳ ಖುಷಿ ಆಗುತ್ತೆ. ಆಹಾ, ಆ ಅವಳು ಅವಳು ಖುಷಿ ಆದರೆ ನಮಗೆ ಖುಷಿ ಆಗುತ್ತೆ. ಒಟ್ಟಿನಲ್ಲಿ ಈ ಖುಷಿಯನ್ನು ಹಂಚುವ ಕೆಲಸವನ್ನು ಯಾವುದೇ ಸಂಸ್ಕೃತಿ ತನ್ನದಾಗಿಸಿಕೊಳ್ಳುತ್ತೆ. ಬಹಳಷ್ಟು ಜನಕ್ಕೆ ಇವತ್ತು ನಾವು ಒಂದು ಅರ್ಥದಲ್ಲಿ ಎಡಬಲಗಳ ಮಧ್ಯೆ ಸಿಕ್ಕಾಕೊಂಡ್ಬಿಟ್ಟಿದ್ದೇವೆ. ಈ ಎಡಬಲಗಳ ಮಧ್ಯೆ ಸಿಕ್ಕಾಕೊಂಡಿರುವಾಗ ನಾವೊಂದು ಮಧ್ಯಮ ಮಾರ್ಗವನ್ನು ಹುಡುಕ್ತೇವೆ. ಯಾಕೆ ಆ ಮಧ್ಯಮ ಮಾರ್ಗ ಬೇಕಾಗ್ತದೆ ಅಂದರೆ, ನಮಗೆ ಅದೂ ಬೇಕು, ಇದೂ ಬೇಕು, ಎಲ್ಲರೂ ಬೇಕು, ಸರ್ವೇ ಜನ ಸುಖಿನೋ ಭವಂತು ಅನ್ನುವುದನ್ನು ಮಾತ್ರ ನಾವು ಕಾಯಕವಾಗಿಟ್ಕೋತೇವೆ. ಹಾಗಾಗಿ ಪ್ರತಿಯೊಬ್ಬರಲ್ಲೂ ನಾವು ಪರಮಾತ್ಮನನ್ನು ಕಾಣ್ತೇವೆ, ಪ್ರತಿಯೊಬ್ಬನನ್ನು ನಮ್ಮವರು ಅಂತ ಅನ್ಕೋತೇವೆ. ಇದು ಇವತ್ತಿನ ಸಂಸ್ಕೃತಿ ಅಲ್ಲ. ನಮ್ಮ kannada ಅಸ್ಮಿತೆಯ ಈ ಸಂಸ್ಕೃತಿ ಇದೆಯಲ್ಲ, ಅದು ಈಗ ಈ ಎಪ್ಪತ್ತು ವರ್ಷದಲ್ಲೂ ಈ ತೊಂಬತ್ತು ವರ್ಷದಲ್ಲೂ ಬಂದಂಥ ಸಂಸ್ಕೃತಿ ಅಲ್ಲ.
ಇದಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಸಾಹಿತ್ಯದಲ್ಲೇ ತಗೊಳ್ಳಿ, ಸಾಹಿತ್ಯದಲ್ಲೇ ನಿಮಗೆ ಕಾಣುವ ಐತಿಹಾಸಿಕ ವರ್ತಮಾನಕ್ಕೆ ಅಲ್ಲಿಂದ ಅಂದಿನಿಂದ ಇಂದಿನವರೆಗೆ ಬಂದಿರುವಂಥ ಎಲ್ಲ ಸಾಹಿತ್ಯಗಳನ್ನು ನೀವು ಗಮನಿಸಿ, ನಿಮಗೆ ಗೊತ್ತಾಗುತ್ತೆ ಕನ್ನಡದವರು ಯಾವತ್ತೂ ಕೂಡ ಮಾನವತಾವಾದದಿಂದ ಹೊರಗಿದ್ದವರಲ್ಲ, ಅದನ್ನು ಒಳಗಾಗಿಸಿಕೊಂಡು ತಮ್ಮ ಜೀವನ ಕ್ರಮವನ್ನು ರೂಪಿಸಿದವರು. ಅಂದಿನಿಂದ ಇಂದಿನವರೆಗೆ ಆದಿಕವಿ ಪಂಪನಿಂದ ಕುವೆಂಪುವರೆಗೆ ಹೇಳಿದ ಮಾತು ಏನು? ಮಾನವ ಕುಲ ತಾನೊಂದೇ ಒಲಂ. ಇದು ಇವತ್ತು ಯಾರಾದರೂ ಹೇಳ್ತಾ ಇದ್ದಾರೆ ಅಂತ, ಇವತ್ತು ಯಾರೋ ಹೊಸದಾಗಿ ಹೇಳ್ತಿದ್ದಾರೆ ಅಂದರೆ ಹೌದು ಸರ್, ಇದೇ ಇದೇ ತಾನೇ ಈಗ ತಾನೇ ಕೇಳಿದ್ನಲ್ಲ ಅಂತ. ನೀನು ಕೇಳೋಕೆ ಮುಂಚೆ ಸಾವಿರಾರು ವರ್ಷಗಳ ಹಿಂದೆ, ಶತಮಾನಗಳ ಹಿಂದೆ ಆದಿಕವಿ ಪಂಪ ಹೇಳ್ದ, ಬಸವಣ್ಣ ಹೇಳಿದ್ರು, ಇವನಾರವ ಇವನಾರವ ಎಂದೆಣಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆಣಿಸಯ್ಯ. ಮುಗೀತಲ್ಲ. ಮಾನವತ್ವದ ಮೂಲ ಸೆಲೆಗಳನ್ನು ಹೇಳ್ತಾ ಬಂದಿದ್ದು ಕನ್ನಡ ಸಾಹಿತ್ಯ ಅಲ್ಲ, ಅದು ಹೇಳುವ ಹಾಗೆ ಇದ್ದಂಥ ಕನ್ನಡ ಸಂಸ್ಕೃತಿ, ಕನ್ನಡ ಅಸ್ಮಿತೆ ಅದರ ಹಿಂದೆ ಇದ್ದಂಥದ್ದು. ಇಂತಹ ಒಂದು ಅಭೂತಪೂರ್ವ ಪರಂಪರೆಯನ್ನು, ಇತಿಹಾಸವನ್ನು ನಮ್ಮದಾಗಿಸಿಕೊಂಡಿದ್ದೇವೆ. ಇಪ್ಪತ್ತನೇ ಶತಮಾನದಲ್ಲಿ ಕುವೆಂಪು ಹೇಳ್ತಾರೆ, ಮನುಜ ಮತ ವಿಶ್ವಪಥ. ಇಂತಹ ಕನ್ನಡಿಗರ ಔದಾರ್ಯವನ್ನು, ಇಂತಹ ಕನ್ನಡಿಗರ ಒಳಗೊಳ್ಳುವ ಕ್ರಿಯೆಯನ್ನು, ಇಂತಹ ಕನ್ನಡಿಗರ ಎಲ್ಲರನ್ನೂ ಸ್ವೀಕರಿಸುವ ಕ್ರಿಯೆಯನ್ನು ಇವತ್ತು ಸ್ವಲ್ಪ ತೂಕ ಮಾಡಬೇಕಾಗಿದೆ. ತೂಕ ಮಾಡೋದು ಹೇಗೆ? ನಿಮಗೆ ಅನ್ನಿಸದೇ ಇರ್ಬೋದೇನೋ, ಯಾಕೆಂದರೆ shivamogga ದಲ್ಲಿದ್ದೀರಿ, ನಿಮಗೆ ಎಲ್ಲವೂ ಕನ್ನಡಮಯವಾಗಿರಬಹುದು. ಆದರೆ karnataka ದ ಹಾಟ್ ಬೆಡ್ ಬೆಂಗಳೂರಿನಲ್ಲಿರೋ ನನಗೆ ಹೇಗಿರಬೇಕು ಅನ್ನೋದನ್ನು ನಾನು ನಿಮಗೆ ಹೇಳ್ತೇನೆ. ಹಾಟ್ ಬೆಡ್ ಅಂತ ಕೇವಲ ಎಪ್ಪತ್ತೆರಡು ಡೈಲೆಕ್ಟ್ಗಳು ಮಾತಾಡ್ತಾರೆ. ಕೇವಲ ಎಪ್ಪತ್ತ ಎರಡು ಎಪ್ಪತ್ತೆರಡು ಡೈಲೆಕ್ಟ್ಗಳನ್ನು ಕನ್ ಕರ್ ಬೆಂಗಳೂರಿನಲ್ಲಿ, karnataka ದ ರಾಜಧಾನಿ ಬೆಂಗಳೂರಿನಲ್ಲಿ ಮಾತಾಡ್ತಾರೆ ಅನ್ನೋದಿದೆಯಲ್ಲ, ಅದೇ ಒಂದು ದೊಡ್ಡ ವಿಸ್ಮಯ. ಓ, ಇಷ್ಟೊಂದು ಡೈಲೆಕ್ಟ್ಗಳು ಮಾತಾಡ್ತಾರಾ, ಅದರಲ್ಲಿ ಯಾವ ಭಾಷೆಯಲ್ಲಿ ಯಾವುದು, ಇದರಲ್ಲಿ ಯಾವ ಭಾಷೆಯಲ್ಲಿ ಎಷ್ಟು ಡೈಲೆಕ್ಟು, ಇವೆಲ್ಲವನ್ನು ನೀವು ಹಂಚ್ಕೋತಾ ಕೇಳ್ತಾ ಹೋದರೆ ಆವಾಗ ಅನಿಸುತ್ತೆ, ಅಯ್ಯೋ ಇಷ್ಟೊಂದು ಡೈಲೆಕ್ಟ್ಗಳಿದೆಯಾ. ಆದರೆ ಕನ್ನಡದ ಡೈಲೆಕ್ಟ್ ಅಲ್ಲ, ಬೇರೆ ಬೇರೆ ಭಾಷೆಯ ಎಲ್ಲ ಡೈಲೆಕ್ಟ್ಗಳು ಅಲ್ಲಿ ಬಂದ್ಬಿಟ್ಟಿದೆ.
ಇಂತಹ ಪರಿಸ್ಥಿತಿಯಲ್ಲಿ ನಾವು ಕನ್ನಡ ಅಸ್ಮಿತೆಯನ್ನು ಹೇಗೆ ಉಳಿಸಿಕೊಳ್ಳುವುದು, ಹೇಗೆ ಬೆಳೆಸಿಕೊಳ್ಳುವುದು? ಇನ್ನು ಈ ತೊಂಬತ್ನಾಲ್ಕನೇ ವರ್ಷದ ಯುವಕ ನೂರು ವರ್ಷ ದಾಟಿದ ಮೇಲೆ ಕನ್ನಡವನ್ನು ಆತ ಇನ್ನು ಹೇಗೆ ಕಟ್ಟಬಹುದು ಅನ್ನೋದಕ್ಕೆ ಕೆಲವು ಯೋಚನೆಗಳನ್ನು ನಾವು ಮಾಡಬೇಕಾಗಿದೆ. ಅದು ಚರ್ಚೆ ಆಗಬೇಕಾಗಿದೆ. ಅದು ಭವಿಷ್ಯದ ಕನ್ನಡದ ಬಗ್ಗೆ ನಮಗಿರುವ ಕಾಳಜಿಯನ್ನು ನಾವಿಲ್ಲಿ ತೋರಬೇಕಾಗಿದೆ. ನಮ್ಮಲ್ಲಿ ಬಹಳಷ್ಟು ಜನಕ್ಕೆ ಯಾವಾಗಲೂ ಹಳೆಯದನ್ನು ಭಾಳ ಚೆನ್ನಾಗಿ ಹೇಳ್ಕೊತೀವಿ, ಇತಿಹಾಸ ಅಲ್ವಾ? ಆ ನಮ್ಮ ತಾತ ಇದ್ದಾಗ ಅದೇನು ಸರ್, ಒಂದು ರೂಪಾಯಿಗೆ ಐದು ಕೆ ಜಿ ಅಕ್ಕಿ ಬರ್ತಾಯಿತ್ತು ತಾತ ಇದ್ದಾಗ. ಈಗ ಅಯ್ಯೋ ನಾನು ಬರೀ ಮುನ್ನೂರು ರೂಪಾಯಿ ಸರ್ ಸರ್ ನನಗೆ ಸಂಬಳ, ನಾವು ಎಲ್ಲ ಇಡೀ ತಿಂಗಳು ಖರ್ಚು ಮುಗಿಸಿ ಇನ್ನೂರು ರೂಪಾಯಿನ ಉಳಿಸ್ತಾ ಇದ್ದೆ ಸರ್ ಅಂತ ಹೇಳಿದ ಕಾಲ ಇತ್ತು. ಇವತ್ತು ಸರ್ ನನಗೆ ಮೂರು ಲಕ್ಷ ಸಂಬಳ, ಒಂದು ಪೈಸಾನೂ ಉಳಿತಾ ಇಲ್ಲ ಅನ್ನುವಂತಹ ಕಾಲವೂ ಇದೆ. ಹಾಗಾದರೆ ಈ ರ್ಯಾಟ್ ರೇಸ್ ಅಂತ ಏನು ಕರಿತೇವೆ, ಇಂತಹ ರ್ಯಾಟ್ ರೇಸ್ನಲ್ಲಿ ನಾವು ಒಂದು ಭಾಷೆಯನ್ನು ಕೇವಲ ಸಂವಹನಕ್ಕಾಗಿ ಬಳಸುವ ಭಾಷೆ ಅಂತ ತಿರಸ್ಕಾರ ಮಾಡೋಕ್ಕಾಗಲ್ಲ. ಈ ಭಾಷೆ ಹಿಂದೆ ಒಂದು ಸಂಸ್ಕೃತಿ ಇದೆ, ಆ ಸಂಸ್ಕೃತಿಯ ಒಂದು ಪರಂಪರೆ ಇದೆ, ಇದೆಲ್ಲದರ ಜೊತೆಯಲ್ಲಿ ಅದು ನಮ್ಮತನವನ್ನು ಹೇಳ್ತಾ ಇದೆ, ಕನ್ನಡ ಅಸ್ಮಿತೆಯನ್ನು ಹೇಳ್ತಾ ಇದೆ. ಅದನ್ನು ಅಷ್ಟು ಸಲೀಸಾಗಿ ಬಿಟ್ಕೊಡೋಕ್ಕಾಗಲ್ಲ. ಹಾಗಾದರೆ ಏನಾಗಬೇಕು? ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬಂತು, ಸಂತೋಷ. ಐವತ್ತಾರರಲ್ಲಿ ಭಾಷಾವಾರು ರಾಜ್ಯಗಳು ವಿಂಗಡಣೆಯಾದವು, ಬಹಳ ಸಂತೋಷ. ಎಲ್ಲರೂ ಬಹಳ ಸಂತೋಷ ಪಟ್ವಿ. ಹೆಸರಾಯಿತು karnataka, ಉಸಿರಾಯಿತು karnataka, kannada ಅಂತೆಲ್ಲ ಹೇಳಿದ್ವಿ, ಸಂತೋಷ ಪಟ್ವಿ. ಪ್ರತಿಯೊಬ್ಬ ಕವಿಯು ಸ್ವಾತಂತ್ರ್ಯಾನಂತರದ ಕಾವ್ಯಗಳಲ್ಲಿ ಅವರು ಇಡೀ ಭಾರತವನ್ನು ಮತ್ತು ಕನ್ನಡಾಂಬೆಯನ್ನು ಭಾರತ ಜನನಿಯ ತನುಜಾತೆ ಅನ್ನುವ ಹಾಗೆ ಬಿಂಬಿಸಿದರು, ಸಂತೋಷ. ಸಂವಿಧಾನ ಏನು ಹೇಳುತ್ತೆ ಸ್ವಾಮಿ? ಸಂವಿಧಾನ ಸಂವಿಧಾನದ ಮುನ್ನೂರ ಆರ್ಟ್ ಆರ್ಟಿಕಲ್ ಮುನ್ನೂರೈವತ್ತು ಮತ್ತು ಮುನ್ನೂರೈವತ್ತೊಂದು ಏನು ಹೇಳುತ್ತೆ? ದಯಮಾಡಿ ಪ್ರಾಜ್ಞರು ಇವುಗಳನ್ನು ಯೋಚನೆ ಮಾಡಬೇಕು. ಇದುವರೆಗೆ ಯಾಕೆ ಯೋಚನೆ ಮಾಡಲಿಲ್ಲ ಅನ್ನೋದು ಬೇರೆ ಕಾರಣ. ಅದು ಆಯಾ ಸರ್ಕಾರಗಳು, ಆಯಾ ಸರ್ಕಾರಗಳ ಧೋರಣೆಗಳು ಮತ್ತು ಅವರ ಪ್ರಿಯಾರಿಟಿಗಳು ಬೇರೆ ಬೇರೆಯಾಗಿದ್ದವು, ಅದರಿಂದಾಗಿ ಆಗದೇ ಇರಬಹುದು. ಆದರೆ ಅಂದಿನಿಂದ ಇಂದಿನವರೆಗೆ ಐವತ್ತಾರರಿಂದ ಇಲ್ಲಿಯವರೆಗೆ ನೀವು ಭಾಷಾವಾರು ರಾಜ್ಯಗಳನ್ನು ಮಾಡಿದಾಗ ಭಾಷಾವಾರು ಗಡಿಗಳನ್ನು ಹಾಕಿದಿರಿ, ಹೌದ್ ತಾನೆ? ನಮಗೆ ಬರಬೇಕಾಗಿದ್ದ ಕಾಸರಗೋಡನ್ನು ಅವರು ಕೊಟ್ಟರೂ ಕೂಡ ಅಲ್ಲಿಗೆ ಅದು ಮಲಯಾಳಂ, ಇಲ್ಲಿಗೆ ನೀವು karnataka kannada ಅಂತ ನೀವು ಭಾಷಾವಾರು ರಾಜ್ಯದ ಗಡಿಗಳನ್ನು ಹೇಳಿದಿರಿ. ಆದರೆ ಭಾಷಾವಾರು ಭಾಷೆಗೆ ಗಡಿ ಹಾಕಿದ್ರಾ? ಯಾಕೆ ಹಾಕಲಿಲ್ಲ?
ವಿವಿಧ ಭಾಷೆಯ, ವಿವಿಧ ರಾಜ್ಯಗಳ, ವಿವಿಧ ಸಂಸ್ಕೃತಿಯ, ವಿವಿಧ ಆಚರಣೆಗಳ, ವಿಧಿ ವಿವಿಧ ಧರ್ಮಗಳ ಇವೆಲ್ಲದರ ಏಕಸೂತ್ರವನ್ನಾಗಿಸಿಕೊಂಡದ್ದು ನಾವು ಭಾರತದ ಒಕ್ಕೂಟ ವ್ಯವಸ್ಥೆಯಲ್ಲಿ. ಆದರೆ ಇವತ್ತು kannada ಭಾಷೆಗೆ ಸಂಬಂಧಪಟ್ಟ ಯಾವುದೇ ಕೆಲಸ ಮಾಡಬೇಕಾದರೂ ಭಾವನಾತ್ಮಕವಾಗಿ ಮಾಡ್ತಾ ಇದ್ದೀವಿ ಹೊರತು ಕಾನೂನಾತ್ಮಕವಾಗಿ ಮಾಡ್ತಾ ಇಲ್ಲ. ಹಾಗಾಗಿ ನಮಗೆ ಬೆಲೆನೇ ಇಲ್ಲ. ನೀವೆಷ್ಟು ಬೇಕಾದರೂ ಜಗಳಾಡಿ, ಎಷ್ಟು ಬೇಕಾದರೂ ಗಲಾಟೆ ಮಾಡಿ, ಎಷ್ಟು ಬೇಕಾದರೂ ಕೂಗಿ ಚಳುವಳಿ ಮಾಡಿ, ಏನು ಬೇಕಾದರೂ ಮಾಡಿ, ಆದರೆ ನಮ್ಮ ಪರಿಸ್ಥಿತಿ ಹೀಗೇನೇ ಇರುತ್ತೆ. ಯಾಕೆಂದರೆ ಸಂವಿಧಾನದಲ್ಲಿ ಭಾಷೆಗೆ ಸಂಬಂಧಪಟ್ಟ ಹಾಗೆ ಯಾವುದೇ ತಿದ್ದುಪಡಿ ಇದುವರೆಗೂ ಆಗಿಲ್ಲ. ಅದರಲ್ಲೂ kannada ಭಾಷೆಗೆ ತ ಸಂಬಂಧಪಟ್ಟ ಹಾಗೆ ಒಂದು ತಿದ್ದುಪಡಿಯೂ ಆಗಿಲ್ಲ. ಯಾಕೆ ಆಗಬಾರ್ದಾ? ಯು ಪಿ ಎಸ್ ಸಿಗೆ ನಾವು ಇಂಗ್ಲೀಷ್ ಮತ್ತು ಹಿಂದಿಯಲ್ಲಿ ಯಾಕೆ ಬರಬೇಕು, ಯಾಕೆ ಉತ್ತರ ಕೊಡಬೇಕು? ಇವತ್ತಿನ ಎಲ್ಲ ಕೇಂದ್ರೀಯ ವ್ಯವಸ್ಥೆಗೆ ನಾವು ನಮ್ಮ ಭಾಷೆಯಲ್ಲಿ ಏನೂ ಮಾಡ್ತಾ ಇಲ್ಲ. ಇನ್ನೊಂದು ಭಾಷೆಯಲ್ಲಿ, ಎರವಲು ತೆಗೆದುಕೊಂಡ ಭಾಷೆಯಲ್ಲಿ ನಮ್ಮ ಮಕ್ಕಳು ಓದಬೇಕು, ಬರೀಬೇಕು, ಎಕ್ಸಾಮ್ ಅಟೆಂಡ್ ಮಾಡಬೇಕು, ಎಲ್ಲವನ್ನೂ ಮಾಡಿ ಆದರೂ ಅದರಲ್ಲಿ ಪ್ರಬುದ್ಧತೆಯನ್ನು ತೋರಿ ಅದರಲ್ಲಿ ಅವರು ಸ್ಪರ್ಧಾತ್ಮಕವಾಗಿ ಗೆದ್ದು ಬರಬೇಕು. ಪ್ರತಿಯೊಬ್ಬ ಶೈಕ್ಷಣಿಕ ವ್ಯಕ್ತಿಯು ಪ್ರತಿಯೊಬ್ಬನೂ ಹೇಳೋದೇನಪ್ಪ, ಮಾತೃಭಾಷೆಯಲ್ಲಿ ಶಿಕ್ಷಣ ಆಗಬೇಕು. ಆಯಿತು ಸ್ವಾಮಿ, ಮಾತೃಭಾಷೆ ಅದನ್ನೇ ತಗೋಣ, ಮಾತೃಭಾಷೆ. ಅಪ್ಪ ತಮಿಳು ಮಾತಾಡ್ತಾನೆ, ಅಮ್ಮ ತೆಲುಗು ಮಾತಾಡ್ತಾಳೆ, ಅವ್ರು karnataka ದಲ್ಲಿ ಬೆಂಗಳೂರಿನಲ್ಲಿದ್ದಾರೆ, ಏನು ಮಾಡ್ತೀರಾ? ಯಾವುದು ಭಾಷೆ ತಗೋಬೇಕು ಅವರು? ಅಪ್ಪ ತಮಿಳು ಮಾತಾಡ್ತಿದ್ದಾನೆ, ಅಮ್ಮ ತೆಲುಗು. ಶಿಕ್ಷಣ ವ್ಯವಸ್ಥೆಯಲ್ಲಿ ಏನಿರಬೇಕಾಗಾದರೆ kannada ಇರಬೇಕಲ್ವಾ? ಇರಂಗಿಲ್ಲ, ಯಾಕೆ ನಾ ಮಾತೃಭಾಷೆ ಇರಬೇಕಲ್ಲ. ಹೇಗೆ ನಮ್ಮನ್ನು ಕಣ್ಣೊರೆಸುವ ಸ ತಂತ್ರಗಳ ಮುಖಾಂತರ, ಕುತಂತ್ರಗಳ ಮುಖಾಂತರ ನಮ್ಮ ಕಣ್ಣಿಗೆ ಒಂದು ಪೊರೆಯನ್ನು ಕಟ್ಟಿ, ಒಂದು ಪರದೆಯನ್ನು ಕಟ್ಟಿ ನಿಧಾನವಾಗಿ ಪ್ರಾಂತೀಯ ಭಾಷೆಗಳಿಗೆ ಇರಬೇಕಾಗಿದ್ದಂಥ ಸದವಕಾಶಗಳನ್ನು, ಸಮ ಅವಕಾಶಗಳನ್ನು ನಿಧಾನವಾಗಿ ತೊಡೆದು ಹಾಕಿ ಇವತ್ತಿನ ದಿವಸ ನಮಗೆ ಇಂಗ್ಲೀಷ್ ಬಿಟ್ಟರೆ ಬೇರೆ ಗತಿ ಇಲ್ಲ ಅನ್ನುವಂತಹ ಸಮಯಕ್ಕೆ ಬಂದಿದ್ದೇವೆ. ನೀವೇ ಹೇಳ್ತೀರಿ, ನಿಮ್ಮ ಸಂವಿಧಾನದ ಪ್ರಕಾರ ಸಾವಿರದ ಒಂಬೈನೂರ ತೊಂಬ ಐವತ್ತಾರರಲ್ಲಿ ಹೇಳಿದ್ದು ಕೇವಲ ಹದಿನೈದು ವರ್ಷಗಳಲ್ಲಿ ಇಂಗ್ಲೀಷನ್ನು ಬಿಟ್ಟು ಆಯಾ ಪ್ರಾದೇಶಿಕ ಭಾಷೆಗಳನ್ನು ಬಳಸಬೇಕು.
ಮ್ಯಾಂಡೇಟರಿ ಆಗಬೇಕು ಅಂತ ನೀವು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಹೇಳ್ತೀರಿ, ಸಂವಿಧಾನದಲ್ಲಿ ಹೇಳ್ತೀರಿ. ಆದರೆ ಅದರ ನಂತರ ಸುಮಾರು ಐದು ಸಲ ತಿದ್ದುಪಡಿಯಾಗುತ್ತೆ ಸಂವಿಧಾನ. ಆ ಐದು ಸಲ ಆ ಹದಿನೈದು ವರ್ಷದ ಇಂಗ್ಲೀಷ್ ಬಗ್ಗೆ ಮಾತಾಡೋಲ್ಲ, ಕೇವಲ ಹಿಂದಿಯನ್ನು ಒಳಗೆ ತರುವ ಬಗ್ಗೆ, ಬೇರೆ ಭಾಷೆಗಳನ್ನು ಮತ್ತೆ ಒಳಗೆ ತರುವ ಬಗ್ಗೆ, ಮತ್ತು ಕೊನೆಯಾಗಿ ಹೈದರಾಬಾದ್ karnataka ಮತ್ತು ಇಂಗ್ಲೀಷ್ನಲ್ಲಿ ಹೈಕೋರ್ಟ್ನಲ್ಲಿ ಇಂಗ್ಲೀಷನ್ನೇ ಕಡ್ಡಾಯ ಮಾಡುವ ಬಗ್ಗೆ ನೀವು ಭಾಷೆಯಲ್ಲಿ ಸಂವಿಧಾನದಲ್ಲಿ ತಿದ್ದುಪಡಿ ತಂದಿದ್ದೀರಿ. ಅದು ಬಿಟ್ಟರೆ ಉಳಿದಿದ್ದೆಲ್ಲ ಏನೂ ಇಲ್ಲ, ಎಲ್ಲ ಏನಿದೆಯೋ ಹಾಗೆ. ಆ ಇಪ್ಪತ್ತೆರಡು ಭಾಷೆಗಳು ಏನಾಗಬೇಕಾಗಾದರೆ ಅದು ನಮ್ಮ ಭಾಷೆ ಅಲ್ವಾ? ಆ ಇಪ್ಪತ್ತೆರಡು ಭಾಷಿಕರು ಯಾರು? ಭಾರತೀಯರಲ್ವಾ? ಸಂವಿಧಾನ ಈ ರೀತಿ ನಮಗೆ ಕೊಟ್ಟ ಈ ಬಳುವಳಿ ಇದೆಯಲ್ಲ, ಇದರಿಂದ ಇವತ್ತು ನಾವು ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ, ಸಾಮಾಜಿಕವಾಗಿ, ಆಡಳಿತಾಧಿಕಾರಿಯಾಗಿ ಎಲ್ಲ ಹಂತದಲ್ಲಿಯೂ ಕೂಡ ನಿಧಾನವಾಗಿ ಕುಂಠಿತವಾಗ್ತಾ ಬರ್ತಿದೆ. ಎಷ್ಟರ ಮಟ್ಟಿಗೆ ಅಂದರೆ, ನೀವು ನಿಮ್ಮ ಡಿ ಸಿ ಅವರು ಅಥವಾ ಎಸ್ ಪಿ ಅವರು ಇನ್ಯಾರೋ ಅವ್ರ ಹತ್ರ ಹೋಗಬೇಕಾದ್ರೆ ನಾವು ಅಲ್ಲಿಂದ ಆರ್ಡರ್ ಕಳಿಸಬೇಕು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದಿಂದ, ನೀವು ಕನ್ನಡದಲ್ಲೇ ವ್ಯವಹರಿಸಿ, ಇಲ್ಲದೇ ಇದ್ದರೆ ನೋಡಿ ಅಂತ ನಾವು ಅಲ್ಲಿಂದ ಆದೇಶ ಕಳಿಸ್ಬೇಕು. ಇಲ್ಲದೇ ಇದ್ದರೆ ಅವ್ರು ಇಂಗ್ಲೀಷಲ್ಲೇ ತಗೋತಾರೆ, ಫೈಲ್ಗಳು ಇಂಗ್ಲೀಷಲ್ಲೇ ಮೂವ್ ಆಗುತ್ತೆ. ನಾವು ನಮ್ಮ ನಾಡಿನಲ್ಲಿ ನಮ್ಮ ಭಾಷೆಯ ಬಗ್ಗೆ ನಮ್ಮ ಆಡಳಿತ ವ್ಯವಸ್ಥೆಯನ್ನು ನಾವು ಕೈ ಮುಗಿದು ಕೇಳ್ಕೋಬೇಕು. ನಿಮ್ಮ ಇಂಜಿನಿಯರಿಂಗ್ ಕಾಲೇಜ್ನವರಿಗೆ ಬಳಕೆಯ kannada, ಇನ್ನೊಂದು ಯಾವುದೋ ಒಂದು kannada ಇದೆ ಅಲ್ವಾ, ಸಾಂಸ್ಕೃತಿಕ kannada. ಈ ಎರಡು ಕನ್ನಡವನ್ನು ಬೋಧಿಸೋದಕ್ಕೆ ಹೇಳಬೇಕಾದ್ರೆ ಸುಮಾರು ಎರಡು ವರ್ಷ ನಾವು ಆರ್ಡರ್ ಮೇಲೆ ಆರ್ಡರ್ಗಳು ಕೊಟ್ವಿ. ಕೊನೆಗೆ ಕೊಟ್ಟರು, ಆದರೆ ಈಗ ಅದರ ಬಳಕೆ ಆಗ್ತಾ ಇಲ್ಲ. ಕಾರಣ ಯಾಕೆ ಅಂತಂದರೆ ಕಡ್ಡಾಯ ಅಲ್ಲ. ಕಡ್ಡಾಯ ಅಂತ ಮಾಡಿದ ಕೂಡಲೇ ಹೈಕೋರ್ಟ್ಗೆ ಹೋದರು. ಹೈಕೋರ್ಟ್ ಏನು ಹೇಳ್ತು ಅದಕ್ಕೆ? ನೋ, ನೀವು ಮಾಡೋ ಹಾಗಿಲ್ಲ ಆ ರೀತಿ ಯಾವುದೇ ಇದನ್ನು ಸ್ಟೇಟ್ ಗೌರ್ಮೆಂಟ್ಗಿಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಮಾಡಬೇಕು ಅದನ್ನು, ಸ್ಟೇಟ್ ಗೌರ್ಮೆಂಟ್ ಅವ್ರು ಮಾಡೋಗಿಲ್ಲ. ಆದ್ದರಿಂದ ನಾವು ಹೈಕೋರ್ಟ್ ಅದನ್ನು ವಗಾಯಿಸ್ತು, ವಾಪಸ್ ಬಂತು. ಈಗ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ kannada ಓದಲಿಕ್ಕೆ ಪಠ್ಯಗಳನ್ನು ನಾವು ಸಿದ್ಧ ಮಾಡಿಕೊಟ್ಟರು ಕೂಡ ಅದು ಕಡ್ಡಾಯ ಅಲ್ಲದೆ ಇರೋದ್ರಿಂದ ಯಾವ ವಿದ್ಯಾರ್ಥಿಯೂ ಅದನ್ನು ಬಳಸೋದಿಲ್ಲ. ಕಾರಣ ಕ್ರೆಡಿಟ್ ಇಲ್ವಲ್ಲ, ಯಾವಾಗ ಕ್ರೆಡಿಟ್ ಇರಲ್ವೋ ಅದನ್ನು ಬಳಸೋದಿಲ್ಲ. ಶಿಕ್ಷಣ ವ್ಯವಸ್ಥೆಯಲ್ಲಿ ಇವತ್ತು ನಿಧಾನವಾಗಿ ನೀವು ಕನ್ನಡವನ್ನು ದೂರ ಮಾಡ್ತಾ ಇರುವ, ಎಲ್ ಕೆ ಜಿಯಿಂದ ದೂರವಾಗ್ತಿರುವ ಈ ಸಿಸ್ಟಮ್ ಇದೆಯಲ್ಲ, ಈ ವ್ಯವಸ್ಥೆ ಇದೆಯಲ್ಲ, ಇದು ಸರಿಯಾಗಬೇಕಾಗಿದ್ದಾಗ ಅದು ಕೇವಲ ಸಂವಿಧಾನಿಕವಾಗಿ ಸಾಂವಿಧಾನಿಕವಾಗಿ ಆಗಬೇಕಾಗಿತ್ತು. ಆವತ್ತೇ ಅದನ್ನು ಹೇಳಬೇಕಾಗಿತ್ತು, ಐವತ್ತಾರರಲ್ಲೇ ಮಾಡಬೇಕಾಗಿತ್ತು. ಆದರೆ ಇದುವರೆಗೂ ಬಂದ ಎಲ್ಲ ಮೆಂಬರ್ ಆಫ್ ಪಾರ್ಲಿಮೆಂಟ್ಗಳು, ನಮ್ಮ ಮಿನಿಸ್ಟ್ರುಗಳು, ಹೋಮ್ ಮಿನಿಸ್ಟ್ರುಗಳು, ಪ್ರೈಮ್ ಮಿನಿಸ್ಟ್ರುಗಳು, ಇನ್ಕ್ಲೂಡಿಂಗ್ ಅಂಬೇಡ್ಕರ್ ಅವರ ಸಂವಿಧಾನ ಯಾಕೆ ಭಾಷೆಯ ಬಗ್ಗೆ ಸರಿಯಾದ ನಿಲುವು ತಗೊಳ್ಳಿಲ್ಲ?
ಶಿಕ್ಷಣ ವ್ಯವಸ್ಥೆಯಲ್ಲಿ ಭಾಷೆಯನ್ನು ಬಳಸೋದ್ರ ಬಗ್ಗೆ ಯಾಕೆ ಸರಿಯಾದ ನಿಲುವನ್ನು ತಗೊಳ್ಳಿಲ್ಲ? ಯಾಕೆ ಇವತ್ತು C B S C, I C S C, state syllabus, central syllabus, ಮತ್ತೊಂದು ಸಿಲೆಬಸ್ಸು, ಇಷ್ಟೊಂದು ಸಿಲೆಬಸ್ಗಳ ಮುಖಾಂತರ ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ಸಮಾನ ಅವಕಾಶಗಳನ್ನು ವಿದ್ಯಾರ್ಥಿಗಳಿಗೆ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಮತ್ತು ಅದರಿಂದಾಗಿ ಶಿಕ್ಷಣ ವ್ಯವಸ್ಥೆ ಮಾರುಕಟ್ಟೆಯಾಗಿರೋದನ್ನು ನಾವು ಗಮನಿಸಿದ್ದೇವೆ. ಇಂತಹ ಪರಿಸ್ಥಿತಿಯಲ್ಲಿ ಮಾತೃಭಾಷೆಯನ್ನು ಅಥವಾ ರಾಜ್ಯ ಭಾಷೆಯನ್ನು ನಾವು ಹೇಗೆ ಕಟ್ಟಬೇಕು? ಇದು ಒಂದು ನಿಜವಾಗಿಯೂ ಒಂದು ದೊಡ್ಡ ಸವಾಲು. ನಾನು ಈ ವಿಷಯವನ್ನು ನಿಮ್ಮ ಮುಂದೆ ಚರ್ಚಿಸಬೇಕು ಅಂತ ಇದ್ದ ಕಾರಣ, ಈ ತೊಂಬತ್ನಾಲ್ಕು ವರ್ಷಗಳಲ್ಲಿ ನೀವು ಕಟ್ಟಿದ ಕಟ್ಟಡ, ಅದಕ್ಕಿಂತ ಹೆಚ್ಚಾಗಿ ಕಟ್ಟಿದ kannada ಮನಸ್ಸುಗಳಿದೆಯಲ್ಲ, ಆ kannada ಮನಸ್ಸುಗಳು ಇವಿಷ್ಟರಲ್ಲಾಗಲೇ ಕೆಲಸ ಮಾಡಬೇಕಾಗಿತ್ತು. ಇಷ್ಟರಲ್ಲಾಗಲೇ ಅವರೆಲ್ಲರೂ ಕೂಡ ಇಡೀ ಪ್ರಪಂಚದಾದ್ಯಂತ ಕನ್ನಡವನ್ನು ಹಬ್ಬಿಸಬೇಕಾದರೆ ಆಗಬೇಕಾಗಿದ್ದಂಥ ಸೂಕ್ಷ್ಮವಾದ ಕೆಲಸಗಳನ್ನು ಮಾಡಬೇಕಾಗಿತ್ತು. ಭಾವನಾತ್ಮಕವಾದ ಕೆಲಸಗಳನ್ನಲ್ಲ, ಕಾನೂನಾತ್ಮಕವಾದ ಕೆಲಸಗಳನ್ನು. ನಾವು ಬಹಳ ಬೇಗ ಭಾವನಾತ್ಮಕ ಕೆಲಸಗಳನ್ನು ಮಾಡ್ತೇವೆ. ಇದ್ದಕ್ಕಿದ್ದಾಗೆ ಹೌದಾ ಹಂಗಂದ್ಬಿಟ್ರೆ ಹಾಗಾದ್ರೆ ಬಾವುಟ ಎತ್ಕೋ, ಎಲ್ಲ ಚಳುವಳಿ ನಿಂತ್ಕೋ, ಎಲ್ಲರೂ ಡಿ ಸಿ ಆಫೀಸ್ ಮುಂದೆ ಒಂದು ಸ್ಟ್ರೈಕ್ ಮಾಡು, ಅಲ್ಲಿ ಮುಗಿದೋಗುತ್ತೆ. ರಾಜ್ಯೋತ್ಸವದಿಂದ ಭಾಳ ಒಳ್ಳೆ ಭಾಷಣ ಮಾಡು, ಎಲ್ಲರನ್ನೂ ಭೇಟಿಯಾಗು, ಮುಗಿದೋಗುತ್ತೆ. ಈ ಭಾವನಾತ್ಮಕ ಅಂಶಗಳಿಗಿಂತ ಕಾನೂನಾತ್ಮಕವಾಗಿ ನಾವು ಕನ್ನಡವನ್ನು ಕಟ್ಟಬೇಕು. ಅದರ ಮೊದಲ ಹೆಜ್ಜೆಯಾಗಿ kannada ಅಭಿವೃದ್ಧಿ ಪ್ರಾಧಿಕಾರದಿಂದ ಸಮಗ್ರ kannada ಭಾಷಾ ಅಭಿವೃದ್ಧಿ ವಿಧೇಯಕ ಎರಡು ಸಾವಿರದ ಇಪ್ಪತ್ತೆರಡು ಎನ್ನುವ ಒಂದು ಆ್ಯಕ್ಟನ್ನು ನಾನಿದ್ದ ಕಾಲಘಟ್ಟದಲ್ಲಿ ಒಂದೂವರೆ ವರ್ಷ ಅದರ ಹಿಂದೆ ನಿಂತು, ಲಾ ಕಮಿಷನ್ ಹಿಂದೆ ನಿಂತು ಅದನ್ನು ಮಾಡಿಸಿದ್ದೇವೆ. ಎರಡೂ ಮನೆಗಳಲ್ಲಿ ಅಪ್ರೂವಲ್ ಆಗಿದೆ, ಗವರ್ನರ್ ಸೈನ್ ಆಗಿದೆ. ಆದರೆ ಯಾವ ಸರ್ಕಾರವೂ ಅದನ್ನು ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ. ಯಾಕೆಂದರೆ ಇಂಪ್ಲಿಮೆಂಟ್ ಮಾಡಿದ್ರೆ ಯಾವುದೇ ಕಚೇರಿಯಲ್ಲಿ kannada ಬಳಸದೇ ಇದ್ದ ವ್ಯಕ್ತಿಯನ್ನು ಕಣ್ಣಿಗೆ ಬಿದ್ದರೆ ಆತನಿಗೆ ಕೇವಲ ಮೂರು ವರ್ಷ ಜೈಲು, ಮೂವತ್ತು ಸಾವಿರ ರೂಪಾಯಿ ದಂಡ. ಯಾರು ಒಪ್ಕೋತಾರ ಇದಕ್ಕೆ? ಯಾವ I A S officer ಒಪ್ಪಲ್ಲ. ಹೀಗಾಗಿ ಇದನ್ನು ಇಂಪ್ಲಿಮೆಂಟ್ ಮಾಡಬಾರದು ಅನ್ನೋ ಥರ ಅದನ್ನು ಪಕ್ಕಕ್ಕೆ ಇಟ್ಕೊಂಡು ಕೂತಿದ್ದಾರೆ ಸರ್ಕಾರದಲ್ಲಿ. ಈಗಲೂ ಮೊನ್ನೆ ಕೂಡ ನಾಮಫಲಕಗಳಿಗೆ ಬಗ್ಗೆ ಒಂದು ಅರವತ್ತು ನಲವತ್ತರ ಅನುಪಾತದಲ್ಲಿ ನಾಮಫಲಕಗಳನ್ನು ಅಮೆಂಡ್ ಮಾಡಿದ್ದೇವೆ ಅಂತ ಕಾಂಗ್ರೆಸ್ ಸರ್ಕಾರ ಹೇಳ್ತಲ್ವಾ, ಅದರ ಹುನ್ನಾರ ನೋಡಿ ಹೇಗಿದೆ ಅಂತ. ನಾವು ಹಾಕಿರೋದು ಐವತ್ತು ಐವತ್ತು ಅನುಪಾತದಲ್ಲಿ ಫಲಕಗಳು ಫಲಕಗಳು ಕನ್ನಡದಲ್ಲಿರಬೇಕು ಅಂತ ಹಾಕಿದ್ವಿ. ಇವರು ಅಮೆಂಡ್ ಮಾಡಿದಾಗ ಏನು ಮಾಡಿದ್ರು ಗೊತ್ತಾ? ಅರವತ್ತು ನಲವತ್ತು ಅನುಪಾತದಲ್ಲಿ ನಾಮಫಲಕಗಳಿರಬೇಕು ಅಂತ ಹಾಕಿದ್ರು. ನೋಡಿ, ಒಂದು ವರ್ಡ್ ಚೇಂಜ್ ಮಾಡಿದ್ದಕ್ಕೆ ಹೇಗೆ ನಾವು ಆ ಹುನ್ನಾರದಲ್ಲಿ, ಆ ಕುತಂತ್ರದಲ್ಲಿ ಸಿಕ್ಕಾಕೊಳ್ತೇವೆ.
ಅವರು ಹೇಳಿದ್ದು ನಾಮಫಲಕಗಳು. ಹೌದಾ ಸರ್, ನೋಡಿ ಸರ್ ಹೊರಗಡೆ ನಾಮಫಲಕದಲ್ಲಿ ಹಾಕಿದ್ದೀವಿ ಅಂದ. ಒಳಗಡೆ ನೋಡಿದ್ರೆ ಯಾವ ಫಲಕದಲ್ಲೂ ಎಲ್ಲ ಹಿಂದಿ ಇಂಗ್ಲೀಷೇ ಇದೆ. ಇದು ಅವರ ಕುತಂತ್ರ, ಇದು ಹುನ್ನಾರ. ಇದನ್ನು ಅರ್ಥ ಮಾಡ್ಕೋಬೇಕು ನಾವು. ಅದನ್ನು ಅರ್ಥ ಮಾಡ್ಕೊಳ್ಳದೆ ಇದ್ದರೆ ಈ ರೀತಿ ಅಮೆಂಡ್ ಮಾಡಿ ನಿಧಾನವಾಗಿ ಒಂದೊಂದು ಅವರ ಕೈಗೆ ಹೇಗೆ ಬೇಕೋ ಹಾಗೆ ಮಾಡ್ಕೊಂಡು ಹೋಗ್ತಾರೆ. ನಾನು ಅವರಿಗೆ ಬರೆದಾಗ ಅವರ ಉತ್ತರ ಕೊಟ್ಟಿದ್ದೇನು ಗೊತ್ತಾ? ಸುಮ್ಮನೆ ರೀ ಸರ್, ಅರವತ್ತು ನಲ್ವತ್ತಾದರೂ ಬರ್ತಾ ಇದೆಯಲ್ಲ ರೇ ಸ್ವಾಮಿ, ಒಳಗಡೆ ಫಲಕಗಳೆಲ್ಲ ಎಲ್ಲೋಯ್ತು ಆಮೇಲೆ. ಅದನ್ನೆಲ್ಲ ಕೇಳಿಬಿಡ್ರಿ. ಅದನ್ನೇ ಕೇಳಬಾರ್ದು. ವಿಧಾನಸೌಧದ ಮುಂದೆ ಮಾತ್ರ ಹಾಕ್ತೀರಾ, ವಿಧಾನಸೌಧದ ಒಳಗಡೆ ನಿಮ್ಮ ರೂಮ್ನಲ್ಲಿ ಹಾಕಲ್ವಾ? ಇವತ್ತಿಗೂ ಹೋಗಿ ನೋಡಿ, ಚೀಫ್ ಸೆಕ್ರೆಟರಿ ಅವರ ರೂಮ್ನಲ್ಲಿ ಇದ್ದಂಥ ಎಲ್ಲ ಫಲಕಗಳನ್ನು ನಾನಿದ್ದಾಗ ತೆಗೆಸಿ ಹಾಕಿ ಅದನ್ನು ಒಂದು ಮೂಲೆ ಗುಂಪು ಮಾಡಿ ಕನ್ನಡದಲ್ಲಿ ಬರೆಸಿ, ನಾನು ಕನ್ನಡದಲ್ಲಿ ಬರೆಸಾಕಿದೆ. ಅಂದರೆ ಒಳಗೆ ಗೆದ್ದಲು ಹಿಡಿಯುವುದಿದೆ. ಆ ಗೆದ್ದಲುಗಳನ್ನು ನಿರ್ ನಾವು ಒಂದು ನಿರ್ಮೂಲಿಸಬೇಕಾದ್ರೆ ನಾವು ಬೇರೆ ರೀತಿಯ ಕಾನೂನಾತ್ಮಕವಾದ ಕೆಲಸಗಳನ್ನು ತಗೋಬೇಕು. ಇದು ಒಂದು ಕಡೆ kannada ಕಟ್ಟುವ ಬಗ್ಗೆ. ಈ ತೊಂಬತ್ನಾಲ್ಕು ವರ್ಷಗಳ ನಂತರದ ನಿಮ್ಮ ಹೆಜ್ಜೆಗಳು ಆ ರೀತಿ ಆಗಬೇಕಾಗತ್ತೆ. ನೀವೊಂದು ವಕೀಲರ ದಂಡನ್ನು ಮಾಡ್ಕೋಬೋದು. ಆ ವಕೀಲರೆಲ್ಲರೂ ಸೇರ್ ಸೇರಿಕೊಂಡು ಇವುಗಳನ್ನು ಹೇಗೆ ಇಂಪ್ಲಿಮೆಂಟ್ ಮಾಡೋದು ಅನ್ನೋದರ ಬಗ್ಗೆ ನೀವು ಒತ್ತಾಸೆಗಳನ್ನು, ಒತ್ತಡವನ್ನು ತರ್ತಾ ಹೋಗ್ಬೋದು. ಕೆಲವರು ಕೋರ್ಟ್ಗೂ ಹೋಗ್ಬೋದು, ಹೈಕೋರ್ಟ್ಗೆ ಇದನ್ನು ಈಗ ಆರ್ಡರ್ ಮಾಡ್ಬೋದು, ಒಬ್ಬರು ಕೇಸ್ ಹಾಕ್ಬೋದು ಬೇಕಾದರೆ. ಯಾಕೆಂದರೆ ಈ ರೀತಿಯ ಒಂದು ಆ್ಯಕ್ಟ್ ಆಗಿದೆ, ಅದು ಆಗಲೇ ಆಲ್ರೆಡಿ ಆಗಿದೆ, ಇಪ್ಪತ್ತೆರಡರಲ್ಲೇ ಬಂದಿದೆ, ಆದರೆ ಯಾಕೆ ಇಂಪ್ಲಿಮೆಂಟ್ ಆಗಿಲ್ಲ ಸರ್ಕಾರದವರು, ಚೀಫ್ ಸೆಕ್ರೆಟರಿ ಆನ್ಸರ್ ಮಾಡಿ ಅಂತ ಕೋರ್ಟಿಗೆ ಕೇಸ್ ಹಾಕ್ಬೋದು karnatakasangha ಇಲ್ಲಿಂದ. ಅಂದರೆ ಹೇಗೆ ಕಾನೂನಾತ್ಮಕವಾಗಿ ಬಲಪಡಿಸಬೇಕು ಅನ್ನೋದನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಇನ್ನು ಎರಡನೇದು, ಹೇಗೆ ಕ್ರಿಯಾತ್ಮಕವಾಗಿ ಬಳಸಬೇಕು ನಾವು ಅದನ್ನು, ಹೇಗೆ ಕಟ್ತೀವಿ? ನಿಮ್ಮ ಕೈಲಿ, ಎಲ್ಲರ ಕೈನಲ್ಲೂ ಮೊಬೈಲ್ ಇದೆ. ಯಾರಾದರೂ ಮೊಬೈಲ್ ಇಲ್ಲದೆ ಏನಾದರೂ ಜೀವನ ನಡೆಸ್ತಾ ಇದ್ದೀರಾ? ಯಾರಾದರೂ ಒಬ್ಬರು ಒಬ್ಬರೂ ಇಲ್ಲ. ಪ್ರತಿಯೊಬ್ಬರೂ ಮೊಬೈಲ್ ಜೊತೆಗಿದ್ದೇವೆ, ಆ ಯಂತ್ರವನ್ನು ಬಳಸ್ತಾ ಇದ್ದೇವೆ. ಹಾಗಾದರೆ ಅದೊಂದು ಯಂತ್ರ ಅಂತ ಗೊತ್ತಾದ ಮೇಲೆ ಆ ಬ್ರಹ್ಮ ರಾಕ್ಷಸನನ್ನು ಹೇಗೆ ಬಳಸಬೇಕು ನಾವು? ಆ ಬ್ರಹ್ಮ ರಾಕ್ಷಸನ ಕೈಗೊಂಬೆಯಾಗಿ ನಾವಿರಬೇಕಾ ಅಥವಾ ಅದು ನಮ್ಮ ಕೈಗೊಂಬೆಯಾಗಿರಬೇಕಾ ಅನ್ನೋದನ್ನು ನೀವು ನಿರ್ಧಾರ ಮಾಡಬೇಕು. ಹೇಗೆ? ದಯಮಾಡಿ ನೀವು ಕಳಿಸುವ ಯಾವುದೇ ಅಂಚೆ, ಇಮೇಲ್ ಅಥವಾ ವಾಟ್ಸಪ್ ಅಥವಾ ಇನ್ಸ್ಟಾಗ್ರಾಮ್ ಅಥವಾ ಯಾವ್ಯಾವುದೋ ಇದೆಯಲ್ಲ, ಆದಷ್ಟು ಕನ್ನಡದ ಪದಗಳನ್ನು ಬಳಸಿ, kannada ಶಬ್ದಗಳನ್ನು ಬಳಸಿ. ಅದೊಂದು ಆಲ್ಗರಿದಮ್, ಅದು ಅದೊಂದು ಮೆಷಿನ್. ಅದು ಆ ಮೆಷಿನ್ಗೆ kannada ಕೊಟ್ಟರು ಒಂದೇ, ಹಿಂದಿ ಕೊಟ್ಟರು ಒಂದೇ, ಯಾವುದು ಲೊಟ್ಟೆ ಲುಸ್ಕು ಏನು ಕೊಟ್ಟರು ಒಂದೇ, ಅದಕ್ಕೆಲ್ಲನೂ ಹಿಂಗೆ ಹೇಳ್ಕೊತಾ ಇರುತ್ತಷ್ಟೇ. ಅಲ್ಲಿ ನಿಮಗೆ ಯಾವುದಾದ್ರೂ ಇನ್ಫಾರ್ಮೇಷನ್ ಬೇಕು ಅಂದಾಗ ಕನ್ನಡದ ಪದಗಳಿದ್ದರೆ ಅಚ್ಚ ಹೊಸ ಕನ್ನಡದ ಪದಗಳು ನಿಮ್ಮ ಮುಂದೆ ಬರ್ತಾ ಇರುತ್ತೆ. ಆ ಆಲ್ಗರಿದಮ್ ಆ ಕೆಲಸ ಮಾಡ್ತಾ ಇರೋದು, ಬೇರೆ ಏನೂ ಅಲ್ಲ.
ಹಾಗಾಗಿ ಆ ಬ್ರಹ್ಮ ರಾಕ್ಷಸನನ್ನು ಕನ್ನಡದ ಭಾಷಾ ಬೆಳವಣಿಗೆಯಲ್ಲಿ ಎಲ್ಲೆಲ್ಲಿ ಬಳಸಬೇಕೋ ಅಲ್ಲೆಲ್ಲ ದಯಮಾಡಿ ಬಳಸಿ. ಇಂದಿನಿಂದ ದಯಮಾಡಿ ಇಂಗ್ಲೀಷನ್ನು ಬಳಸಲೇಬೇಡಿ. ಅಥವಾ ಇಂಗ್ಲೀಷ್ನಲ್ಲಿ ಹೊಡಿತಾರಲ್ಲ ಎನ್ ಎ ಎನ್ ಯು, ಅದು ಹೊಡಿಬೇಡಿ. ಅದು ಕನ್ನಡದ ಪದವನ್ನೇ ಕೇಳುತ್ತೆ, ನಾ ದೀರ್ಘ ನಾನೇ ಬೇಕಲ್ಲಿ. ಆ ರೀತಿ ಕನ್ನಡದ ಪದಗಳನ್ನು, ಕನ್ನಡದ ಶಬ್ದಗಳನ್ನು, ಕನ್ನಡದ ಪದಗುಚ್ಛಗಳ ಮುಖಾಂತರ ಕಾವ್ಯಮಯವಾದದ್ದು ಹಳಗನ್ನಡ ಹಳಗನ್ನಡಗಳನ್ನು ಸಾಕಷ್ಟು ಬಳಸಿ ಬೇಕಾದಷ್ಟು ಅಲ್ಲಿ ಹೋಗಿ ಸ್ಟೋರ್ ಆಗ್ತಾ ಹೋಗುತ್ತೆ. ಆ ಹಳಗನ್ನಡಗಳು ನಾಳೆ ಆ ಶಬ್ದಗಳು ನಿಮಗೆ ಯೂಸ್ ಆಗ್ತಾ ಬರುತ್ತೆ. ಯಾವುದೋ ಒಂದು ಕಾಲಕ್ಕೆ ಸಂಪದ, ಏನದು ಸಂಪದ ಗೊತ್ತೇ ಆಗಲಿಲ್ಲ ಅಂತ ಪರ್ಯಾಯ ಪದಗಳು ಸಂಪದದಲ್ಲಿರುತ್ತೆ ಅಲ್ಲಿ. ಅದಕ್ಕೋಸ್ಕರವೇ ಸರ್ಕಾರಿ ಕೆಲಸದಲ್ಲಿರುವ ಪ್ರತಿಯೊಂದು ಸ karnataka ಸರ್ಕಾರದ ಪ್ರತಿಯೊಂದು ಡಿಪಾರ್ಟ್ಮೆಂಟ್ಗೂ ಉಪಯೋಗ ಆಗಬೇಕು ಅಂತ ಹೇಳಿ ನಾನಿದ್ದ ಕಾಲದಲ್ಲಿ ಪದಕಣಜ ಅಂತ ಒಂದು ಆ್ಯಪ್ನ ರೆಡಿ ಮಾಡಿದೆ. ಕೇವಲ ಆರು ತಿಂಗಳಲ್ಲಿ ಆ ಆ್ಯಪ್ನ ರಿಲೀಸ್ ಮಾಡಿದ್ರು ಯಡಿಯೂರಪ್ಪನವರು, ಪದಕಣಜ. ಇವತ್ತಿಗೂ ನೀವು ಯಾರಾದರೂ ಅದನ್ನು ತೆಗೆದು ನೋಡಿ, ಆ್ಯಪ್ ಹಾಕ್ಕೊಳ್ಳಿ, ಡೌನ್ಲೋಡ್ ಮಾಡಿ, ನಿಮಗೆ ಪರ್ಯಾಯ ಪದಗಳು ಸಿಗ್ತವೆ. ಆಫೀಸ್ನಲ್ಲಿ ಬಳಸ್ತಿರಲ್ಲ, ಕಚೇರಿಯಲ್ಲಿ ಬಳಸೋ ಪದಗಳಿರ್ತಾವಲ್ಲ, ಕೆಲವು ಪದಗಳಿಗೆ ನಿಮಗೆ ಗೊತ್ತಾಗಲ್ಲ, ಅಯ್ಯೋ ಗೊತ್ತಾಗಲ್ಲ ಇಂಗ್ಲೀಷಲ್ಲೇ ಬರೆಯಪ್ಪ ಅಂತೀವಿ. ಇಲ್ಲ, ಅಲ್ಲಿ ತಕ್ಷಣ ನೀವು ಹೋದರೆ ನಿಮಗೆ ಪರ್ಯಾಯ ಪದಗಳಿಗೆ ಸಿಗ್ತವೆ. ಆ ಪರ್ಯಾಯ ಪದಗಳನ್ನು ಬಳಸಿದ್ರೆ ಮತ್ತೆ ಆ ಪದ ಸಂಪತ್ತು ಜಾಸ್ತಿ ಆಗ್ತಾ ಹೋಗುತ್ತೆ. ಅಲ್ಲಿ ನೀವು ಎಷ್ಟು ಆ ಮೆಷಿನ್ಗೆ ಹಾಕ್ತಾ ಹೋಗ್ತೀರೋ, ನಿಮ್ಮ ಪ್ರತಿಯೊಂದು ಮೊಬೈಲ್ ಕೂಡ ಒಂದು ವಾಹಕ, ಅದರಲ್ಲಿ ಬರುವ ಪ್ರತಿಯೊಂದು ಇನ್ನೊಂದಕ್ಕೆ ಒಂದು ರೀತಿಯ ಸಂಪದವಾಗಿ, ಒಂದು ನಿಧಿಯಾಗಿ ಅದು ಮಾರ್ಪಾಡಾಗುತ್ತೆ. ಡಾಟಾ ಕಲೆಕ್ಷನ್, ಡಾಟಾ ಇವತ್ತು ಇಡೀ ಪ್ರಪಂಚ ನಿಂತಿರುವುದು ಡಾಟಾ, ಆ ಡಾಟಾ ಕಲೆಕ್ಷನ್ ಮೇಲೆ. ಅಂತಹ ಡಾಟಾವನ್ನು ಸೃಷ್ಟಿ ಮಾಡುವಂತಹ ಕೆಲಸವನ್ನು, ಕನ್ನಡದ ಅಸ್ಮಿತೆಯನ್ನು ಉಳಿಸಿಕೊಳ್ಳಬೇಕಾದ್ರೆ ಮಾಡುವಂಥ ಕೆಲಸವನ್ನು ದಯವಿಟ್ಟು ಮಾಡಿ. ಇದೆರಡು ನನ್ನ ಕಳಕಳಿಯ ಮನವಿಗಳು. ದಯಮಾಡಿ ಕ್ಷಮೆ ಇರಲಿ. ತೊಂಬತ್ನಾಲ್ಕನೆಯ ವಾರ್ಷಿಕೋತ್ಸವದಂದು ನಾವು ಕನ್ನಡವನ್ನು ಹೀಗೆ ಕಟ್ಟಬೇಕಾ ಅನ್ನುವಂತಹ ಯೋಚನೆ ನಿಮಗೆ ಬರಬಹುದು. ಆದರೆ ಎಪ್ಪತ್ತೈದು ವರ್ಷ ದಾಟಿದ ಭಾರತ ತನ್ನ ಒಳಗುದುಗಳನ್ನು ಹಾಗೆಯೇ ಇಟ್ಟುಕೊಂಡಿದೆ. ಆ ಒಳಗುದುಗಳೆಲ್ಲ ಹಾಗೇ ಇದೆ. ನಮಗೆ ಗೊತ್ತಿಲ್ಲದ ಹಲವಾರು ಆ್ಯಕ್ಟ್ಗಳು, ನಮಗೇ ಗೊತ್ತಿಲ್ಲದಂತೆ ಪಾರ್ಲಿಮೆಂಟ್ನವರು, ಸಂವಿಧಾನದವರು ಇತ್ಯಾದಿ ನಮ್ಮ ಹೆಸರು ಹೇಳಿ ತುಂಬಿ ನಮ್ಮ ತಲೆಯಲ್ಲಿ ಹಾಕಿದ್ದಾರಲ್ಲ, ಅವೆಲ್ಲವೂ ನಮಗೆ ವಿರುದ್ಧವಾಗಿರೋದು ಅನ್ನೋದು ಗೊತ್ತಾದಾಗ ಅವುಗಳ ವಿರುದ್ಧವಾಗಿ ನಾವು ಸೆಟೆದು ನಿಲ್ಲದೆ ಇದ್ದರೆ, ಅವುಗಳಿಗೆ ವಿರುದ್ಧವಾಗಿ ನಾವು ಕಾರ್ಯಾಚರಣೆ ಮಾಡದೇ ಇದ್ದರೆ, ಕಾನೂನಾತ್ಮಕವಾಗಿ ಅದನ್ನು ಎದುರಿಸದೇ ಇದ್ದರೆ ನಮಗೆ ನಿರ್ನಾಮ ಖಂಡಿತ. ಕನ್ನಡ ಭಾಷೆ ಸಮೃದ್ಧವಾಗಿದೆ. ಪ್ರತಿಯೊಬ್ಬರೂ ಹೇಳ್ತೀರಾ, ಸಾವೇ ಇಲ್ಲ ಸರ್ ಕನ್ನಡ ಭಾಷೆಗೆ, ಹೆಂಗೆ ಸರ್ ಸಾಯುತ್ತೆ? ಸಾಯೋದೇ ಇಲ್ಲ. ಇಷ್ಟು ವರ್ಷಗಳ, ಸಾವಿರ ವರ್ಷಗಳ ಇತಿಹಾಸ ಇರೋ, ಮೂರು ಸಾವಿರ ವರ್ಷಗಳ ಇತಿಹಾಸ ಇದೆ ಅಂತೀರಾ, ಅದು ಹೆಂಗೆ ಸರ್ ಸಾಯುತ್ತೆ?
ಆದರೆ ಇವತ್ತಿನ ಮಾರುಕಟ್ಟೆಯ ಪ್ರಪಂಚದಲ್ಲಿ, ಸ್ಪರ್ಧಾತ್ಮಕ ಪ್ರಪಂಚದಲ್ಲಿ ನಾವು ಸ್ಪರ್ಧೆಗೆ ಇಳಿಲೇಬೇಕಾಗತ್ತೆ. ಹಾಗಾಗಿ ನನ್ನನ್ನು ಯಾಕೆ ಕರೆದಿದ್ದಾರೋ, ನನಗೆ ಯಾಕೆ ಇಲ್ಲಿ ಸನ್ಮಾನ ಮಾಡಿದ್ರು ಅಂತ ನೀವು ದಯವಿಟ್ಟು ಮುಜುಗರ ಪಟ್ಕೋಬೇಡಿ ಅಮ್ಮ. ಅಹಂಕಾರದಿಂದ ಹೇಳಿ, ನಾವು ಕನ್ನಡಿಗರು, ನಮಗೆ ಇದು ದಕ್ಕಿದೆ, ಇದರಿಂದ ನಾವು ಖುಷಿಯಾಗಿರ್ತೇವೆ ಅಂತ. ಇವತ್ತು ಅದು ಬೇಕಾಗಿದೆ. ಮೊದಲಿತ್ತೇನೋ ಇಪ್ಪತ್ತೈದು ಮೂವತ್ತು ವರ್ಷಗಳ ಹಿಂದೆ ಅಥವಾ ಐವತ್ತು ವರ್ಷಗಳ ಹಿಂದೆ, ಅಯ್ಯಯ್ಯೋ ವೇದಿಕೆ ಮೇಲ ಬೇಡ ಬೇಡ, ನೀವು ಹೋಗಿ ನೀವು ಹೋಗಿ ಅಂತ. ಈಗಿಲ್ಲ, ಇವತ್ತು ಎಲ್ಲವೂ ಸೆಲ್ಫಿ, ಸ್ವಘೋಷಿತ ಸ್ವರತಿ ಸೆಲ್ಫಿ. ನೀವೇ ಹೇಳ್ಕೋಬೇಕು, ಇದು ನಾನು ನಾಗಾಭರಣ ಹತ್ತು ಸಿನಿಮಾ ಮಾಡಿದ್ದೀನಿ, ಇದೆಲ್ಲ ಇದನ್ನು ನೀವು ಹೇಳ್ಕೋಬೇಕು ನೀವೀಗ, ಬೇರೆಯವರು ಹೇಳಲ್ಲ. ಕನ್ನಡಿಗರೀಗ ಹೇಳಿಕೊಳ್ಳಬೇಕು, ಅಹಂಕಾರ ಪಡಬೇಕು, ಆ ಅಹಂನಿಂದ ನಡಿಬೇಕು, ಆ ಗೌರವವನ್ನು ಕಿತ್ಕೋಬೇಕೀಗ. ಆ ರೀತಿ ಆಗಿದೆ. ಮೊದಲಾಗಿದ್ದರೆ ಪರವಾಗಿಲ್ಲ ಬಿಡಿ, ಹೇಳ್ದಿದ್ರು ನಡೆಯುತ್ತೆ ಅಂತ ಹೇಳಿದೆ. ಇಲ್ಲ ಸರ್, ದಯವಿಟ್ಟು ಹೇಳಿ ಸರ್ ಅಂದೆ. ಅವ್ರಿಗೆ ಹೇಳಿದೆ ವಿನಯ್ಗೆ, ವಿನಯ್ ದಯವಿಟ್ಟು ತುಮಕೂರಿನವ್ರು ಕೊಟ್ಬಿಟ್ಟಿದ್ದಾರೆ ಕಣಪ್ಪ, ಅದೇನೋ ಡಾಕ್ಟ್ರೇಟು ಸ್ವಲ್ಪ ಬಿಟ್ಟು ಹೇಳಬೇಕಪ್ಪ ನೀನು ಅಂದೆ. ಯಾಕೆ ಹೇಳಿ? ಸಿನಿಮಾದವರಿಗೆಲ್ಲ ಡೈ ಡಾಕ್ಟ್ರೇಟ್ ಕೊಟ್ಬಿಟ್ಟಿದಾರ? ಅಯ್ಯಯ್ಯೋ, ಶಿವರಾಜ್ ಕುಮಾರ್ಗೆಲ್ಲ ಕೊಟ್ಟಿದ್ದಾರೆ, ಎಲ್ಲರಿಗೂ ಕೊಟ್ಟಿದ್ದಾರಲ್ಲ, ನಾಗಾಭರಣಗೂ ಕೊಟ್ಟಿದ್ದಾರೆ, ಹೇಳಬೇಕಲ್ವಾ? ಅದು ಹೆಮ್ಮೆ ಅಂತ ನಾನು ಹೇಳ್ತೇನೆ. ಆ ಹೆಮ್ಮೆಯನ್ನು ಪಡ್ಕೋಬೇಕಾದ್ರೆ ನಾವು ಕೇಳಲೇಬೇಕಾಗತ್ತೆ. ನಾನೆಲ್ರಿಗೂ ಒಂದು ಪ್ರಶ್ನೆ ಕೇಳ್ತೇನೆ. ಇಡೀ ಭಾರತೀಯ ಚಲನಚಿತ್ರರಂಗದ ಇತಿಹಾಸದಲ್ಲಿ ಕೇವಲ ಕವನಗಳನ್ನು ಆಧರಿಸಿ ಯಾರಾದರೂ ಸಿನಿಮಾ ಮಾಡಿದ್ದಾರಾ ಹೇಳಿ? ಚಾಲೆ ಸವಾಲ್, ನೂರು ರೂಪಾಯಿ ಕೊಡ್ತೀನಿ ಸಾರ್, ನಾನು ಬಿಟ್ಟು ಸರ್. ಇಡೀ ಭಾರತೀಯ ಚಲನಚಿತ್ರರಂಗದ ಇತಿಹಾಸದಲ್ಲಿ ಕೇವಲ ಕವನಗಳನ್ನು ಆಧರಿಸಿ ಸಿನಿಮಾ ಮಾಡಿದ್ದಾರಾ? ಮೈಸೂರು ಮಲ್ಲಿಗೆ ಕನ್ನಡಿಗರ ಹೆಮ್ಮೆ, ನರಸಿಂಹಸ್ವಾಮಿಗಳು ನಮ್ಮವರು, ನಮ್ಮ ಅಶ್ವತ್ಥ, ನಮ್ಮ ನರಸಿಂಹಸ್ವಾಮಿ, ನಮ್ಮ ಸಿನಿಮಾ ಮೈಸೂರು ಮಲ್ಲಿಗೆ shivamogga ದಲ್ಲಿ ಶೂಟ್ ಆಗಿದ್ದು, ತೀರ್ಥಹಳ್ಳಿಲಿ ಶೂಟ್ ಆಗಿದ್ದು ನಮ್ಮ ಸಿನಿಮಾ, ಇದು ಹೆಮ್ಮೆ ಆಗಬೇಕು ಅಂತ ನಾನು ಹೇಳೋದು. ಹೇಳ್ಕೋಬೇಕು ನಾವು ಅದನ್ನು. ಇಲ್ಲದ್ರೆ ಹೇಳೋಕ್ಕಾಗೋದಿಲ್ಲ. ಇಲ್ಲದ್ರೆ ಬೇರೆ ಏನೋ ಹೇಳ್ತಿರ್ತಾರೆ ಅವರು ಯಾವಾಗ್ಲೂ ಸಿನಿಮಾದಲ್ಲಿ. ಅದರಲ್ಲೂ ಹಿಂದಿಯವರಂತೂ ಭಾಳ ಚೆನ್ನಾಗಿ ಹೇಳ್ತಿರ್ತಾರೆ. ಅವ್ರು ಮಾಡೋದು ಒಂದೇ ಒಂದು ಸಿನಿಮಾ, ಅದು ಕದ್ದು ಮಾಡಿಬಿಟ್ಟಿರ್ತಾರೆ. ಅಂಥದ್ರಲ್ಲಿ ಅದನ್ನೇ ಹೇಳ್ಕೊತಿರ್ತಾರೆ, ಸ್ವದೇಶ್ ಸ್ವದೇಶ್ ಅಂತ. ಎಲ್ಲರೂ ಓ ಶಾರುಖ್ ಖಾನ್ ಸ್ವದೇಶ್ ಅಂದರು. ಕೋರ್ಟಲ್ಲಿ ಕೇಸ್ ಹಾಕಿದ ಕೂಡಲೇ ಓಡ್ ಬಂದ ಅವನು. ಚಿಗುರಿದ ಕನಸು, ಚಿಗುರಿದ ಕನಸು ನನ್ನ ಸಿನಿಮಾನ ಹಾಗೇ ತಗೊಂಡೋಗಿ ಸ್ವದೇಶ್ ಮಾಡ್ದ. ನನಗೆ ಹೇಳಲೂ ಇಲ್ಲ, ಪರ್ಮಿಷನ್ನು ತಗೊಳ್ಳಿಲ್ಲ. ಕೇಸ್ ಹೈಕೋರ್ಟಿಗೆ ಬರ್ತಿದ್ದ ಹಾಗೇನೆ ಓಡ್ ಬಂದ ಅಶುತೋಷ್ ಗೌರಿಕರ್. ಸಿಕ್ಸ್ ಕ್ರೋರ್ಸ್ಗೆ ಹಾಕಿದ್ದೆ. ಪಾರ್ವತಮ್ಮ ರಾಜ್ಕುಮಾರ್, ಅಯ್ಯೋ ಪಾಪ, ಅವರು ಸಿನಿಮಾದವರು, ನಾವು ಸಿನಿಮಾದವರು, ನೋಡಿ ಕನ್ನಡಿಗರು ಔದಾರಿ ಔದಾರಿಗಳು, ಪಾಪ ಅಷ್ಟು ದೂರದಿಂದ ಬಂದ್ಬಿಟ್ಟಿದ್ದಾನೆ. ರಾಮನಾಥ್ ಎಲ್ಲ ಹೇಳ್ತಿದ್ದಾರೆ, ಅಮಿತಾಬ್ ಬಚ್ಚನ್ ಫೋನ್ ಮಾಡಿದರು, ದಯವಿಟ್ಟು ಬಿಟ್ಬಿಡಪ್ಪ ಹೋಗಲಿ, ವಾಪಸ್ ತೊಗೊಂಬಿಡು ಕೇಸು ಅಂತ. ವಾಪಸ್ ತೊಗೊಂಡೆ.
ಇದು ಕನ್ನಡಿಗರು. ಯಾರೇ ಬೇಕಾದ್ರೆ ನೋಡಿ, ಸ್ವದೇಶ್ ಒಂದು ಕಡೆ ಇಡಿ, ಚಿಗುರಿದ ಕನಸು ಒಂದು ಕಡೆ ಇಡಿ, ಯಾವ ಸಿನಿಮಾ ಚೆನ್ನಾಗಿದೆ ಅಂತ ಹೇಳಿ ನೋಡೋಣ. ನಾವು ಯಾರಿಗೂ ಯಾವ ಕಾಲದಲ್ಲೂ ಎಲ್ಲಿಯೂ ಕಮ್ಮಿ ಇಲ್ಲ, ಅದು ಕನ್ನಡಿಗರು ನಾವು. ಹೀಗಾಗಿ ನಮ್ಮ ಇವತ್ತಿನ ಅರವತ್ತೊಂಬತ್ತನೇ karnataka rajyotsava ವನ್ನು ಆಚರಿಸುವಾಗ ನಾನು ನಿಮ್ಮಲ್ಲಿ ಕಳಕಳಿಯ ಮನವಿ ಎರಡು ಮಾಡಿದ್ದೇನೆ. ಒಂದು, ಆಲ್ಗರಿದಮ್ನ ಜಾಸ್ತಿ ಮಾಡಿ. ಎರಡನೇದು, ಕಾನೂನಾತ್ಮಕವಾಗಿ ಅದನ್ನು ಎದುರಿಸುವ ಕ್ರಮಕ್ಕೆ ತಾವೆಲ್ಲರೂ ಮುಂದಾಗಿ, ಹೇಗೆ ಅಂತ ಗೊತ್ತಿಲ್ಲ, ಅದೊಂದು ಚಳುವಳಿಯಾಗಲಿ, ಅದರ ಮುಖಾಂತರ ಸಾಂವಿಧಾನಿಕವಾಗಿ kannada ತನ್ನ ಅಸ್ಮಿತೆಯನ್ನು ಉಳಿಸಿಕೊಳ್ಳುವ ಬಗೆಯನ್ನು ನಾವು ಲೆಕ್ಕ ಹಾಕೋಣ ಅನ್ನೋ ಮಾತನ್ನು ನಿಮ್ಮಲ್ಲಿ ಹೇಳ್ತಾ, ನಿಮ್ಮೆಲ್ಲರಿಗೂ ಕೂಡ ನನ್ನ ಮಾವನ ಮನೆಗೆ ಕರೆದದ್ದಕ್ಕೆ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ, ನಿಮ್ಮಲ್ಲಿ ಒಂದು ಸಂಕಲ್ಪವನ್ನು ಮನಸ್ಸಿನಲ್ಲೇ ಮಾಡಿಕೊಳ್ಳಿ ಅಂತ ಕಳಕಳಿಯ ಮನವಿ ಮಾಡ್ತಾ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಅದು ಕೇವಲ ಕವಿವಾಣಿಯಾಗದೆ ಅದು ನಮ್ಮ ಮನಸ್ಸಿನ ವಾಣಿಯಾಗುವ ಹಾಗೆ ಮಾಡಿ, ಅದರ ಮುಖಾಂತರ ನಾವು ಕನ್ನಡವನ್ನು ಹೆಮ್ಮೆಯಿಂದ ನಮ್ಮ ಕನ್ನಡವಾಗಿಸಿಕೊಂಡು ಬೆಳೆಸೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರೂ ಒಟ್ಟಾಗಿ ಹೇಳೋಣ, ಸಿರಿಗನ್ನಡಂ.